ನಾವು ಹಸುಗಳನ್ನು ಫ್ಯಾಮಿಲಿ ಥರ ಇಟ್ಟಿದ್ದೀವಿ.
ಕಾವೇರಿ ಕ
ಅನಂತ ಅನಂತ ಬರ ಬಾಯ್. ನೋಡಿ, ಈ ಥರ ನಾವು ಪ್ರೀತಿಯಿಂದ ಸಾಕಿದ್ರೆ ಕರೆದ್ರೆ ಬರ್ತಾರೆ. ವಾಪಸ್ ಕಸಾಯಿಖಾನೆಗೆ ಹೋದರೆ. ನಮಸ್ತೆ, ನೀವು ನಮ್ಮ ಶ್ರೀ ಗೋಶಾಲೆಯನ್ನು ನೋಡೋಣ. ನೀವು ಒಳಗಡೆ ಬರೋಕ್ಕಿಂತ ಮುಂಚೆ ನಿಮ್ಮ ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಬರಬೇಕು. ನಾವು ದೇವರ ಸಮಾನವಾಗಿ ನೋಡುತ್ತೇವೆ ಹಸುಗಳನ್ನು. ಅದಕ್ಕೆ ಇದು ನಮ್ಮ ಮಲೆನಾಡು ಗಿಡ್ಡನಲ್ಲಿ ಕರುಗಳು. ಈ ಈ ಜಾಗಕ್ಕೆ ನಾವು ಬಾಲವನ ಅಂತ ಹೆಸರು ಇಟ್ಟಿದ್ದೇವೆ.
ಹ್ಞೂ
ಇವಳು ನಮ್ಮ ತುಂಗ, ಅವಳು ಊರ್ಮಿಳ, ಅವಳು ಭೂಮಿಕಾ, ಅವನು ಕಿಶೋರ, ಅವಳು ವೈಷ್ಣ ಅಮೂಲ್ಯ, ಅವನು ನಾರಾಯಣ, ಅವಳು ಮಾಲಿನಿ, ಇವನು ಕರ್ಣ, ಅವಳು ವೈಷ್ಣವಿ, ಇವನು ಸಾಮ್ರಾಟ, ಇವಳು ಶ್ರಾವಣಿ, ಇವನು ಶಶಾಂಕ, ಇವನು ಸೈಂಧವ, ಅವಳು ನಿರ್ಮಲ, ಅವನು ರಮಣ, ಇವಳು ಗಾನವಿ, ಅವಳು ಸ್ವರ, ಅವಳು ಕಾಮಿನಿ, ಅವನು ಅಂಗದ. ಇದು ನಮ್ಮ ಹಾಲು ಕುಡಿಯುವ ಅಂಥ ಕರುಗಳು. ಇಲ್ಲಿ ಒಂದು ಹದಿನಾರು ಇದ್ದಾರೆ.
ಹದಿನಾರು.
ನಾವು ಹಸುಗಳನ್ನು ಫ್ಯಾಮಿಲಿ ಥರ ಇಟ್ಟಿದ್ದೀವಿ. ಇದು ಮಲ್ನಾಡ್ ಗಿಡ್ಡನಲ್ಲಿ ಶ್ವೇತ ಕಪಿಲ ಬಿಳಿ ಬಣ್ಣದ ಹಸುಗಳು. ಈ ಮನೆ ಯಜಮಾನ ಅವನು ಪಾಂಡುರಂಗ, ಅವನ ಹಿಂದೆ ಕೂಟಿರೋದು ಸರಸ್ವತಿ, ಇವಳು ನಮ್ಮ ಕಾಮಧೇನು, ಅವಳು ಗಂಗಾ, ಅವಳು ಅನಸೂಯ, ಅವಳು ಶುಭ್ರ, ಅವಳು ಹಂಸ, ಅವಳು ಶ್ವೇತಾಂಬರಿ, ಮತ್ತು ಆ ಕಡೆ ಕೊನೆ ಆ ಕಡೆ ತಿರ್ಕೊಂಡಿರೋದು ತುಳಸಿ. ಇದು ನಮ್ಮ ಪಾಂಡುರಂಗನ ಸಂಸಾರ. ಇದು ಹೋಗಬೇಕಂದ್ರೆ ಅವನನ್ನು ಕಟ್ಟಾಕ್ಬಿಟ್ಟು ಹೋಗಬೇಕು ಆ ಪಾಂಡುರಂಗನ.
ಯಾರನ್ನ? ಓಕೆ, ಯಾಕೆ?
ಅವನು ಅವನ ಹೆಂಡತಿನ ತುಂಬ ಪ್ರೊಟೆಕ್ಟ್ ಮಾಡ್ತಾನೆ.
ಹಾಂ
ನೀವು ಯಾಕೆ ನಮ್ಮ ಹೆಂಡತಿರ ಹತ್ರ ಬರೋದು ಅಂತ ಪ್ರಶ್ನೆ ಮಾಡ್ತಾನೆ.
ಹಾಂ,
ಅದಕ್ಕೆ
ಎಷ್ಟಿದೆ ಟೋಟಲ್?
ನೂರು.
ನೂರು.
ಬಗ್ಗೆ ಬಗ್ಗೆ
ಹ್ಞೂ ಇದು ನಮ್ಮ ಮಲೆನಾಡು ಗಿಡ್ಡನಲ್ಲಿ ಸ್ವರ್ಣ ಕಪಿಲ, ಗೋಲ್ಡನ್ ಕಲರ್ ಹಸುಗಳು.
ಹಾಂ, ಹ್ಞೂ
ಈ ಮನೆ ಯಜಮಾನ ಅವನು ಅನಂತ, ಅವಳು ಮಲ್ಲಿಕಾ, ಇವಳು ಕೌಸಲ್ಯ, ಅವಳು ದೇವಕಿ, ಅವಳು ಕಾವೇರಿ, ಅವಳು ಸುವರ್ಣ, ಇವಳು ಸ್ವರ್ಣ, ಇವಳು ವೈದೇಹಿ, ಅವಳು ಕಸ್ತೂರಿ.
ಹ್ಞೂ ಇದಕ್ಕೆ ಹೋಗ್ಬೋದಾ?
ಹಾಂ, ಮತ್ತೆ ಅವಳು ಸ್ವರ್ಣ. ಇದು ನಮ್ಮ ಮಲೆನಾಡು ಗಿಡ್ಡನಲ್ಲಿ ಸ್ವರ್ಣ ಕಪಿಲ, ಗೋಲ್ಡನ್ ಕಲರ್ ಹಸುಗಳು.
ಹಾಂ, ಸ್ವರ್ಣ ಕಪಿಲ ಅಂದರೆ ಓಕೆ.
ಇವಳು ನಮ್ಮ ವೈದೇಹಿ, ಅವ ಅವಳು ಕಸ್ತೂರಿ, ಇವಳು ಕೌಸಲ್ಯ, ಇವಳು ನಮ್ಮ ಮಲ್ಲಿಕಾ.
ಯಾರು? ಹತ್ತಿರ ಹತ್ತಿರ. ಹ್ಞೂ
ಇವನು ಈ ಮನೆ ಯಜಮಾನ ಅನಂತ.
ಹ್ಞೂ
ಇವನು ಪ್ರೀತಿಯಿಂದ ಈ ಥರ ಗುಮ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅವಳು ನಮ್ಮ ಸುವರ್ಣ, ಅವಳು ದೇವಕಿ, ಅವಳು ಕಾವೇರಿ, ಇವಳು ಸ್ವರ್ಣ.
ಹ್ಞೂ
ಬರ ಅನಂತ, ಅನಂತ ಬಾರ ಬಾರೋ ಬಾ ಬಾ.
ಕಾವೇರಿ ಕ
ನೋಡಿ, ಈ ಥರ ಅವು ಪ್ರೀತಿಯಿಂದ ಸಾಕಿದ್ರೆ ಕರೆದ್ರೆ ಬರ್ತಾರೆ,
ಹ್ಞೂ
ಬೇಕಂದರೆ ಮುಟ್ಬೋದು.
ಹ್ಞೂ
ಅಂದ್ರೆ ಈ ಒಂದು ಇವ್ರನ್ನ ಒಂದು ಒಂದು ಹೋರಿನ ಇಟ್ಟಿರ್ತೀರ ನೀವು?
ಹಾಂ, ಒಂದು ಎಂಟು ಹತ್ತು ಹಸುಗೆ ಒಂದು ಹೋರಿ.
ಓಕೆ ಓಕೆ ಫೈನ್. ಅಂದರೆ ನೈಸರ್ಗಿಕವಾಗಿಯೇ ಸಂತಾನೋತ್ಪತ್ತಿ ಕ್ರಿಯೆ ಎಲ್ಲ.
ಹ್ಞೂ ಹ್ಞೂ ಹಾಂ, ಇದು ನಮ್ಮ ನಂದಿವನ, ಅಂದರೆ ಇಂಗ್ಲೀಷಲ್ಲಿ ನಿಮ್ಮ ಬಾಯ್ಸ್ ಹಾಸ್ಟೆಲ್ ಅನ್ಬೋದು.
ಹಾಂ. ಹ್ಞೂ
ಇವನು ನಮ್ಮ ರಾಘವ, ಇವನು ಭರತ, ಅವನು ಶಂತನು, ಅವನು ಶ್ರೀರಂಗ, ಇವನು ಅರವಿಂದ, ಅವನು ಗೋವರ್ಧನ, ಅವನು ಗೋಪಾಲ, ಅವನು ನಚಿಕೇತ, ಅವನು ಸಂಜಯ, ಅವನು ಸೂರ್ಯ, ಇವನು ಧ್ರುವ, ಇವನು ವಿಷ್ಣು, ಅವನು ಕೃಷ್ಣ, ಅವನು ಮಾಧವ, ಅವನು ಪ್ರದ್ಯುಮ್ನ, ಅವನು ಸುಧನ್ವ.
ಏಯ್ ನೋಡು.
ಇದು ನಮ್ಮ ನಂದಿವನ.
ಹ್ಞೂ ಹ್ಞೂ
ಎಲ್ಲ ಹಾಲು ನಿಲ್ಸಿರುವಂಥ ನಂದಿಗಳು, ನಿಲ್ಸಿರುವಂಥ ನಲ್ಲಿಗಳು ನಂದಿಗಳು.
ಹಾಲು. ಓಕೆ.
ಇವರು ಒಂದು ಹದಿನಾರು ಜನ ಇದ್ದಾರೆ ಇಲ್ಲಿ.
ಹ್ಞೂ
ಇದು ನಮ್ಮ ಬಲರಾಮನ್ ಸಂಸಾರ.
ಹ್ಞೂ
ಇವನು ಬಲರಾಮ.
ಹ್ಞೂ
ಬಲರಾಮ ಬಂದು ಅನಂತನ್ ಅಳಿಯ.
ಹ್ಞೂ
ಹ್ಞೂ ಹ್ಞೂ
ಇವಳು ಶಾಂತಲ, ಅವಳು ಚಾರುಲತ, ಇವಳು ಲಕ್ಷ್ಮಿ, ಇವಳು ಜನನಿ, ಅವಳು ಚಂಚಲ, ಇವಳು ಕೌಸ್ತುಭ, ಇವಳು ಸರಯು, ಅವಳು ರೋಹಿಣಿ, ಅವಳು ಸುಲೋಚನ, ಇವಳು ಅಂಜನ, ಅವಳು ಸುಕನ್ಯಾ.
ಹ್ಞೂ ಇದೇನು ಫ್ಯಾಮಿಲಿ ಇದು?
ಇದು ಬಲರಾಮನ್ ಸಂಸಾರ.
ಹಾಂ ಹಾಂ
ಅದೇ ಇದನ್ನಲ್ಲ ಅಲ್ಲಿ.
ಇವನು ಈ ಮನೆ ಯಜಮಾನ.
ಓಕೆ. ಹಾಂ.
ಅಲ್ಲ, ಈ ಇದು ಆಲೋಚನೆ ಹೆಂಗೆ ಬಂತು ನಿಮಗೆ? ಒಂದು ಒಂದು ಇವ್ರನ್ನ ಸಂಸಾರ ಮಾಡುವಂಥ ಆಲೋಚನೆ ಹೆಂಗೆ ಬಂತು ನಿಮ್ಗೆ?
ನಾವು ಈ ಜಾತಿ ಉಳಿಸಿ ಬೆಳ್ಸಕ್ ಮಾಡ್ತಾ ಇರೋದು
ಅಲ್ಲ ಕರೆಕ್ಟು, ಬಟ್ ಇದು ಈಗ ನಮ್ಮೂರ ಕಡೆಗೆ ಮಾಮೂಲಿಯಾಗಿ
ಅಲ್ಲ, ಕ್ರಾಸ್ ಬ್ರೀಡ್ ಆಗ್ಬಾರ್ದಲ್ಲ, ಅದಕ್ಕೆ.
ಕರೆಕ್ಟು. ಓಕೆ.
ಇದು ನಮ್ಮ ಮಲೆನಾಡು ಗಿಡನಲ್ಲಿ ಕೃಷ್ಣ ಕಪಿಲ, ಕಪ್ಪು ಬಣ್ಣದ ಹಸುಗಳು.
ಹ್ಞೂ
ಈ ಮನೆ ಯಜಮಾನ ಇವನು ಶ್ರೀನಿವಾಸ.
ಹ್ಞೂ
ಇವನು ಇಲ್ಲಿ ಒಳಗಡೆ ಬರ್ಬೋದು. ಈ ಮನೆ ಯಜಮಾನ ಇವನು ಶ್ರೀನಿವಾಸ,
ಹ್ಞೂ
ಇವಳು ಲಕ್ಷ್ಮಿ,
ಹ್ಞೂ
ಇವಳು ಚಂದ್ರಿಕಾ, ಇವಳು ಸುರಭಿ, ಅವಳು ನಮ್ಮ ರಾಧಾ, ಅವಳು ಚಂದ್ರಕಲಾ,
ಹ್ಞೂ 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 ಹ್ಞೂ
ಅವಳು ಗಂಗಾ, ಅವಳು ನಮ್ಮ ಚಂದ್ರಕಲಾ ಮಗಳು ಚಂಪಕ.
ಹ್ಞೂ ಕಾಲೇನೋ ಆಗಿದೆ.
ಹಾ, ಅವಳಿಗೆ ಗಾಯ ಆಗಿದೆ ಕಾಲ್ಗೆ.
ಓ.
ಮತ್ತೆ ಇವಳು ನಮ್ಮ ಲಕ್ಷ್ಮಿ ಮಗಳು ಲಹರಿ,
ಹ್ಞೂ
ಇವಳು ನಮ್ಮ ಚಂದ್ರಿಕಾ ಮಗಳು ವಿಶಾಲಾಕ್ಷಿ.
ಚಂದ್ರಿಕಾ.
ಹಾಂ, ಇವಳು ನಮ್ಮ ಜಾನಕಿ, ಇವಳು ನಮ್ಮ ಸತ್ಯಭಾಮ,
ಹ್ಞೂ ಹ್ಞೂ
ಮತ್ತು ಇವಳು ನಮ್ಮ ನರ್ಮದಾ. ಇದು ಕೃಷ್ಣ ವರ್ಣದ ಹಸುಗಳು, ಬಣ್ಣದ್ದು. ಇದು ನಮ್ಮ ಪಾರ್ಥಸಾರಥಿ ಸಂಸಾರ.
ಹ್ಞೂ
ಪಾರ್ಥಸಾರಥಿ ಬಂದು ಶ್ರೀನಿವಾಸನ ಅಳಿಯ.
ಹ್ಞೂ
ಇಲ್ಲೂ ಒಳಗಡೆ ಬರ್ಬೋದು.
ನಿಮಗೆ ನೂರು ಜನದ ಹೆಸರು ಗೊತ್ತಾ?
ಹಾ, ಗೊತ್ತು.
ನೂರು ದನಗಳ ಹೆಸರು, ಮಲೆನಾಡು ಗಿಡ್ಡ ಹಸುಗಳ ಹೆಸರು.
ಹಾ, ಇವನು ಈ ಮನೆ ಯಜಮಾನ ಪಾರ್ಥಸಾರಥಿ. ಇವಳು ನಮ್ಮ ಸಿಂಧೂರಿ, ಇವಳು ನಮ್ಮ ಕಲ್ಯಾಣಿ, ಇವಳು ನಮ್ಮ ಶರದಿ, ಇವಳು ನಮ್ಮ ಶಾರದಾ. ಇವಳು ನಮ್ಮ ಗೋಶಾಲೆಯ ಎಲ್ ಯಾರನ ವಿಸಿಟರ್ಸ್ ಬಂದರು ಎಲ್ಲಾರ್ಗೂ ಇಂಟ್ರಡ್ಯೂಸ್ ಮಾಡ್ತಾಳೆ.
ಹ್ಞೂ
ಇವಳು ನಮ್ಮ ಜಯಶ್ರೀ, ಎಲ್ಲಾರ ಜೊತೆನೂ ಫ್ರೆಂಡ್ಶಿಪ್ ಇಟ್ಕೊತಾಳೆ.
ಹ್ಞೂ
ಇವಳು ಅಷ್ಟೇ ಎಲ್ಲರ ಜೊತೆನೂ ಫ್ರೆಂಡ್ಶಿಪ್ ಇಟ್ಕೊತಾಳೆ. ಇವಳು ನಮ್ಮ ಅಂಬಿಕಾ,
ಹ್ಞೂ
ಇವಳು ನಮ್ಮ ವಸುಧಾ, ಅವಳು ನಮ್ಮ ಗಾಯತ್ರಿ, ಮತ್ತೆ ಅವಳು ನಮ್ಮ ನಂದಿನಿ.
ಹ್ಞೂ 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 ಹ್ಞೂ
ಇವರೆಲ್ಲರೂ ನಮ್ಮ ಪಾರ್ಥಸಾರಥಿಯ ಅರ್ಗ್ ಅರ್ಧಾಂಗಿನಿಯರು.
ಓಕೆ.
ನೋಡಿ, ಅಲ್ಲಿ ಆಲ್ರೆಡಿ ಫ್ರೆಂಡ್ಶಿಪ್ ಮಾಡಕ್ಕೆ ಶುರು ಮಾಡ್ಕೊಂಡಿದ್ದಾಳೆ.
ಹ್ಞೂ
ಇದು ನಮ್ಮ ಕೃಷ್ಣನ ಸಂಸಾರ.
ಹ್ಞೂ
ಇವನು ನಮ್ಮ ಕೃಷ್ಣ, ಇವನು ನಮ್ಮ ಕೃಷ್ಣ.
ಹ್ಞೂ
ಅವಳು ಸುಭದ್ರ, ಅವಳು ಊರ್ವಶಿ, ಅವಳು ಕಪಿಲ, ಇವಳು ವೈಷ್ಣವಿ, ಅವಳು ಅಂಜಲಿ, ಅವಳು ಬೃಂದ, ಅವಳು ರುಕ್ಮಿಣಿ.
ಹ್ಞೂ ಹ್ಞೂ
ಇವರೆಲ್ಲರೂ ನಮ್ಮ ಕೃಷ್ಣನ ಅರ್ಧಾಂಗಿನಿಯರು.
ಹ್ಞೂ
ಅವನ ಕಂಟ್ರೋಲಿಗೆ ಹಾಕಿದ್ದೀರಾ?
ಅವನ ತುಂಬ ಎದುರ್ಕಂತಾನ ಅವನು.
ಹ್ಞೂ.
ಅವನು ಬೇರೆಯವ್ರ ಹೋರಿ,
ಓಕೆ ಓಕೆ
ಇಲ್ಲಿ ಟೆಂಪ್ರವರಿ ಆಗಿರೋದು.
ಓಕೆ ಓಕೆ ಒಟ್ಟು ಒಂದು ನೂರರ ಮೇಲಿದೆ ಅಂತ ಹೇಳಿದ್ದೀರಾ. ಎಲ್ಲ ಹೆಸರುಗಳು ಗೊತ್ತಾ ನಿಮಗೆ?
ಹೌದು.
ಎಲ್ಲ ಮನೆಯವರಿಗೆಲ್ಲ ಗೊತ್ತಾ?
ಇಲ್ಲ, ಬರೀ ನನಗೆ ಮತ್ತೆ ನಾ ಅಪ್ಪಂಗೆ ಗೊತ್ತು.
ಹ್ಞೂ ಅಲ್ಲ ನೀವು
ಓಕೆ ಓಕೆ.
ಕರೆದ ತಕ್ಷಣ ಬರ್ತಾರೆ.
ಹಾಂ
ಈ ಹೆಸರುಗಳನ್ನು ಹೆಂಗೆ ಮೊದಲೇ ಫಿಕ್ಸ್ ಮಾಡಿ ಇಟ್ಟಿರ್ತೀರಾ?
ಇಲ್ಲ, ನಾವು ಹೆಂಗೆ ಫಿಕ್ಸ್ ಮಾಡ್ತೀವಂದ್ರೆ, ಇವಾಗ ನಮ್ಮ ಜಾನಕಿ ಒಂದು ಕರು ಹಾಕಿದಾಳೆ ಅಂದ್ಕೊಳ್ಳಿ,
ಹಾಂ ಹಾಂ
ಏನಾದರೂ ಗಂಡು ಕರು ಆಗಿದ್ರೆ ಮತ್ತು ಇವಳು ಸ್ಟಾರ್ಟಿಂಗ್ ಜಾಯಿಂದನೇ ಹುಡುಕ್ತೀವಿ, ಗಂಡು ಕರು ಆಗಿದ್ರೆ ಏನು ಹೆಸರು, ಹೆಣ್ಣು ಕರು ಆಗಿದ್ರೆ ಏನು ಹೆಸರು ಅಂತ ಹಾಗೆ ನೋಡ್ತೀವಿ.
ಹ್ಞೂ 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 ಹ್ಞೂ
ಇವಾಗ ಲಕ್ಷ್ಮೀ ಶು ಕರು ಹಾಕಿದ್ರೆ ಲಾಯಿಂದ ಹುಡುಕ್ತೀವಿ, ಯಾವ ಹೆಸರು ಹೆಣ್ಣಿಗೆ ಏನೋ ಗಂಡಿಗೇನು ಅಂತ ಹಾಗೆ.
ಆಯ್ತು. ಓ, ಅದೊಂದು ವಿಧಾನ ಇದೆ. ಆದರೆ ಹೆಸರುಗಳೆಲ್ಲ ನೀವು ಅಂದರೆ
ಹೆಂಗೆ ನೆನ್ಪಿಟ್ಕೋತೀರಿ?
ಹಿಂದಿನ ಆ, ಪು- ಪುರಾಣಗಳನ್ನ ಆಧರಿಸಿ ಇದೆಯಲ್ಲ.
ಅಲ್ಲ, ನಾವು ಕರಿತಾ ಕರಿತಾ ಅಭ್ಯಾಸ ಮಾಡಬೇಕು.
ಹ್ಞೂ
ಓಕೆ.
ಹಾಂ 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 ಹಾಂ
ಆವಾಗ ಅವ್ರು ಅವ್ರಿಗೂ ಗೊತ್ತಾಗುತ್ತೆ, ಓ ನಮ್ಮನ್ನು ಕರೀತಾ ಇದ್ದಾರೆ ಅಂತ. ಸುಮ್ಮನೆ ನಾವು ಎಲ್ಲರ ಥರ ಹಾಯ್ಚು ಅನ್ನೋಂಗಿಲ್ಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಆವಾಗ ನಮಗೆ ಗೊತ್ತು, ಅವ್ರಿಗೂ ಗೊತ್ತಾಗತ್ತೆ, ಓ ನನ್ನನ್ನು ಕರೀತಾ ಇದ್ದಾರೆ, ನಾನು ಹೋಗಬೇಕು ಅಂತ.
ಹ್ಞೂ
ಹ್ಞೂ ಹ್ಞೂ
ಪ್ರೀತಿಯಿಂದ ಸಾಕಿದ್ರೆ ಅವರು ರೆಸ್ಪಾಂಡ್ ಮಾಡ್ತಾರೆ.
ಓಕೆ.
ಮೇವಿನ
ಇವಾಗ ನೋಡಿ, ಇಲ್ಲಿ ಒಂದು ಹೋರಿಗೂ ಮೂಗ್ದಾರ ಇಲ್ಲ.
ಹಾಂ
ಅದೇ ಯಾವ್ದು ಯಾವ್ದಾನ ಜಗಳ ಆಡ್ತಾ ಇದೆಯಾ?
ಹೌದು, ಜಗಳಾಡ್ತೇನೆ.
ಯಾ ಯಾ ಎಲ್ಲರೂ ಕರೆದ ತಕ್ಷಣ ಬರ್ತಾರೆ.
ಹ್ಞೂ
ನಾವು ಪ್ರೀತಿಯಿಂದ ಸಾಕಿದ್ರೆ ಅವ್ರು ಏನೂ ಮಾಡಲ್ಲ.
ನೀವು ಸ್ಕೂಲ್ ಹೋಗ್ತಾ ಇಲ್ವಾ?
ಇಲ್ಲ, ಇದೇ ನನ್ನ ಶಾಲೆ.
Very good.
ಹೌದಾ?
ಹಾಂ,
ನಿಸರ್ಗ ಶಾಲೆ.
ಅಂದರೆ ಸ್ಕೂಲ್ ಹೋಗ್ಲೇ ಇಲ್ವಾ ಅಥವಾ ಬೇಡ ಅಂತನಾ?
ನನಗೆ ಪ್ರಾಣಿಗಳ ಜೊತೆ ಇರೋದು ಇಷ್ಟ, ಅದಕ್ಕೆ ನಾನು ಪ್ರಾಣಿಗಳ ಜೊತೆನೇ ಇರ್ತಾ ಇದ್ದೀನಿ.
ಹ್ಞೂ.
ಮನೇಲೂ ಒಪ್ಕೊಂಡ್ರು, ಹಾಂ ಇದೇ ಎಜುಕೇಷನ್ನು. ಇಲ್ಲಿ ಅಪ್ಪಂಗೂ ಸಹಾಯ ಬೇಕಾಗಿತ್ತು, ಅದಕ್ಕೆ
ಓಕೆ
ಮತ್ತೆ ಅಂದರೆ ಬೇರೆ ಜನಗಳು ಬ ಕೆಲಸಕ್ಕೆ ಇಟ್ಕೊಂತಾರೆ, ನೀವಿಬ್ಬರೇ ಮೇಂಟೈನ್ ಮಾಡ್ತೀರಾ?
ನಾವಿಬ್ಬರೇ.
ಹ್ಞೂ
ಇವಾಗ ನಾ ನಾ ಬರ್ತಾರೆ ಯಾರಾನ ಕೆಲಸ ಕೇಳೋರು, ಬಂದೂ ಒಂದೆರಡು ದಿವಸ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಅಲ್ಲ, ಇದು ಬಿಟ್ಟು ಈಗ ಅಂದರೆ ಹೊರಗಡೆಗೆ ಮೇಯ್ಲಿಕ್ಕೆ ಅಂತ ಬಿಡೋದಿಲ್ಲ, ಇಲ್ಲೇ ಎಲ್ಲ ಆ, ಆಹಾರಗಳು ಮೇವು ಎಲ್ಲ.
ಅಲ್ಲ, ಹೊರಗಡೆ ಬಿಟ್ಟರು ನೋಡ್ಕೊಳ್ಳೋರು ಯಾರು, ಲೇಬರ್ ಇಲ್ಲ ಅಂದರೆ.
ಹಾಂ, ಕರೆಕ್ಟು.
ಅದಕ್ಕೆ
ಮೇವೆಲ್ಲ ನೀವು ಇಲ್ಲೇ ಬೆಳೆಯುವುದಾ?
ಯಾರು ಲೇಬರ್ ಇಲ್ಲ, ನಾವು ಕೊಂಡ್ಕೊತೀವಿ,
ಅಲ್ಲ ಅಲ್ಲ, ಅದೇ ಸುತ್ತಲೂ ಕೊಂಡ್ಕೊಂತೀರಾ? ಅದು ಅದು ಬೇಕು. ಅದು ಯಾವ ಇದ್ರದ್ದು ಅಂದರೆ ಜೋಳದ ದಂಟ, ಬಿಳೆ ಹುಲ್ಲು.
ಜೋಳ ಕೊಂಡ್ಕೊತೀವಿ.
ಓಕೆ.
ನಾವು ಯಾವ ಕಮರ್ಷಿಯಲ್ ಆ್ಯಕ್ಟಿವಿಟೀಸು ಇಟ್ಕೊಂಡಿಲ್ಲ.
ಹಾಂ.
ಕರುಗಳನ್ನು ಬಿಟ್ಬಿಡ್ತೀವಿ ಹಾಲು ಕುಡಿಯೋಕ್ಕೆ.
ಓಕೆ.
ಬೆಳಗ್ಗೆ ಆರು ಗಂಟೆಗೆ ಬಿಡ್ತೀವಿ, ಒಂದು ಒಂದು ಒಂದೂವರೆ ಗಂಟೆ ಕಾಲ ಅವ್ರ ಅವ್ರ ಅಮ್ಮಂದಿರ ಹತ್ರ ಹಾಲು ಕುಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ.
ಹ್ಞೂ
ಮತ್ತೆ ಮಧ್ಯಾಹ್ನ ಮೂರು ಗಂಟೆಗೆ ಬಿಡ್ತೀವಿ.
ಹ್ಞೂ ಹ್ಞೂ ಎಲ್ಲಿಂದ ತೊಗೊಂಬಂದಿದ್ದೇವೆಲ್ಲ ಗೋಶಾಲೆಗೆ?
ಇಲ್ಲೇ ಹುಟ್ಟಿರೋದು ಜಾಸ್ತಿ.
ಓಕೆ.
ನಮಗೆ ತಿಂಗ್ಳಿಗೊಂದು ಮೂರ್ನಾಲ್ಕು ಹುಟ್ಟೋದು ಗ್ಯಾರಂಟಿ.
ಹ್ಞೂ
ಹಾಂ
ಕೊಡ್ತೀವಿ, ಆದರೆ ನಾವು ಮಾರಲ್ಲ.
ಹ್ಞೂ ಹ್ಞೂ ಅಲ್ಲ ಈಗ
ಹಾಂ ಹಾಗೆ.
ಕೊಟ್ರೂ ಸಾಕಕ್ಕೆ ಕೊಡ್ತೀವಿ, ಐವತ್ತು ಕಿಲೋಮೀಟ್ರ್ ಒಳಗಡೆ
ಓಕೆ,
ಹ್ಞೂ
ಹೋಗಿ ಬರೋ ಹಂಗಿರ್ಬೇಕು ನೋಡೋಕ್ಕೆ.
ನೋಡ್ಕೊಂಬರಂಗಿರ್ಬೇಕು.
ಹ್ಞೂ ಹ್ಞೂ
ಮತ್ತು ನಾವೇನಾದರೂ ಕೊಟ್ಟರೆ ಇವಾಗ ಎಕ್ಸಾಂಪಲ್ ಇವ್ರಿಗೆ ಕೊಟ್ಟರೆ ಒಂದು ಹಸು ಅವರು ಅವ್ರ ಹತ್ರನೇ ಇರಬೇಕು. ಬೇಕಂದರೆ ಹತ್ತು ಹದಿನೈದು ನೂರಾಗಲಿ,
ಹ್ಞೂ
ಹ್ಞೂ
ಅವ್ರು ಅವ್ರ ಅಣ್ಣ ತಮ್ಮಂದಿರಿಗೂ ಕೊಡೋಂಗಿಲ್ಲ.
ಹ್ಞೂ ಯಾಕೆ?
ನಾವು ಎಲ್ಲಿ ನೋಡಿರ್ತೀವೋ ಹಸು ಯಾರು ಕೊಟ್ಟಿರ್ತೀವೋ ಅವ್ರ ಹತ್ರನೇ ಇರಬೇಕು.
ಹ್ಞೂ.
ಓ ನಾವು ಅಲ್ಲಿ ಕೊಟ್ಬಿಡ್ತೀವಿ, ಇಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಕೊಟ್ಟಿಬಿಟ್ಟಿವಿ ಅಂತ ಏನಾದರೂ ಅದು ವಾಪಸ್ ನಾವು ಎಲ್ಲಿ ಎಲ್ಲಿಂದ ಕಾಪಾಡ್ಕೊಂಡು ಬಂದಿರ್ತೀವೋ ಅಲ್ಲಿಗೆ ಹೋದರೆ,
ಹ್ಞೂ
ವಾಪಸ್ ಕಸಾಯಿಖಾನೆಗೆ ಹೋದರೆ ಅದಕ್ಕೆ.
ಹ್ಞೂ ಅಲ್ಲ, ಈಗ ದೊಡ್ಡ ಸವಾಲು ಇರೋದೇನು ಅಂದ್ರೆ, ಈಗ ನಮ್ಮೂರಲ್ಲಿ ಕೂಡ ಇತ್ತು, ನಾವು ನಾವು ಕೂಡ ಅನಿವಾರ್ಯತೆಗೆ ಸಿಕ್ಕಿ ಕೊಟ್ಟಿಗೆಯನ್ನು ನಮ್ಮ ತಂದೆಯವರಿಗೆ ಆಗಲ್ಲ, ನಾವು ಇಲ್ಲಿ ಬೆಂಗಳೂರು ಬಂದು ಸೇರ್ಕೊಂಡ್ವಿ ಅಂತ ಅನಿವಾರ್ಯತೆಯಿಂದ ನಾವು ಕೊಟ್ಟಿಗೆಯನ್ನು ಇದು ಮಾಡಿದ್ವಿ. ಅಂದರೆ ದನಗಳನ್ನು ಕೊಟ್ಟಿಗೆಯನ್ನು ಇಲ್ಲೋದಾಗ ಮಾಡ್ಕೊಂಡ್ವಿ,
ಖಾಲಿ ಮಾಡೋದು.
ಹಾಂ ಹಾಂ
ಬಂದ್ ಮಾಡಿದ್ವಿ ನಮ್ಮನೇಲಿ. ನಾವು ನಮ್ಮದು ಮಲೆನಾಡೆ, ನಾವು ಮಲೆನಾಡು ಗಿಡ್ಡನೇ ಬ್ಲ್ಯಾಕ್ ತೋರಿಸಿದ್ರಲ್ಲ, ಸೇಮ್ ನಮ್ಮನೇಲಿ ಇದ್ದಿದ್ದು ಅದೇ ಥರದವು, ಏಳು ಎಂಟು ಇದ್ವು.
ಹಾಂ ಹಾಂ
ಆಮೇಲೆ ಒಂದು ಎರಡಕ್ಕೆ ಬಂದು ಕ್ಲೋಸ್ ಆಯಿತು.
ಹಾಂ
ನಮ್ಮಲ್ಲಿ ದೊಡ್ಡ ಸಮಸ್ಯೆ ಅಂತಂದರೆ ಇವು ಗಂಡು ಕರು.
ಹಾಂ
ಗಂಡು ಕರು ಜನಿಸಿದ್ರೆ ನಮಗೆ ದೊಡ್ಡ ಇದು, ನಮಗೆ ಕಣ್ಣೀರು ಹಾಕ್ಬೇಕಾಗತ್ತೆ ನಾವು.
ಯಾಕೆ
ಅಂದರೆ ಮನೆಯಲ್ಲಿ ಸಾಕಂಗಿಲ್ಲ, ಇನ್ಕಮ್ ಇರಲ್ಲ. ಸೊ ಹೊರಗಡೆ ಕೊಡೋಣ ಅಂದರೆ ನೀವು ಹೇಳಿದ್ರಲ್ಲ ಕಸಾಯಿಖಾನೆ ಸಮಸ್ಯೆ ಅದು ಇರೋದು. ಸೊ ಇಂಥದಕ್ಕೆ ಪರಿಹಾರ ನೀವು ನೀವು ಏನು ಪರಿಹಾರ ಸೂಚಿಸ್ತೀರಿ? ಅಂದರೆ ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀರಿ? ಅನಿವಾರ್ಯ ಈಗ ಹೋರಿ ಬುಟ್ಟೆ ಸಾಕ್ಲಿಕ್ಕೆ ಆಗಲ್ಲ.
ನಿಮಗೆ ಹೋರಿ ನೋಡ್ಕೋಬೇಕಂದ್ರೆ ಅವನಿಗೆ ಅಟ್ಲೀಸ್ಟ್ ಒಂದು ಎಂಟು ಹತ್ತು ಜನ ಹಸುರು ಇರ್ಬೇಕು, ಅವಾಗ ಕಂಟ್ರೋಲ್ ಬರ್ತಾರೆ.
ಹ್ಞೂ ಆಯಿತು.
ಆದರೆ ಹೋರಿಗಳು ನಿಮಗೆ ಮೇ ಕೃಷಿಗೆ ಉಪಯೋಗ ಆಗುತ್ತಲ್ಲ.
ಹ್ಞೂ
ಏನು ಮಾಡೋದು ಗಂಡು ಕರುನ?
ಹೌದು
ಆಗೇನಾಗ್ತಿತ್ತು, ಗಂಡಾಗಲಿ ಹೆಣ್ಣಾಗಲಿ ಮನೇಲಿರ್ತಿತ್ತು.
ಹೌದು
ಮತ್ತು ಇನ್ನೂ ಒಂದು ಕೆಲವಾರು ಸ ನಮ್ಮಲ್ಲಿ ಅದ್ಭುತವಾದ ಸಂಸ್ಕೃತಿಗಳಿದೆ. ಏನು ಅಂತಂದರೆ, ಮನೆಯಲ್ಲಿ ಅಥವಾ ಊರಿನಲ್ಲಿ ಒಬ್ಬ ಪ್ರ ಬಲಿಷ್ಠವಾದ ವ್ಯಕ್ತಿ, ಅಂದರೆ ಫೈನಾನ್ಷಿಯಲಿ ಅವರ ಆರ್ಥಿಕ ಸಾಮರ್ಥ್ಯ, ಅವನು ಅವನೇನು ಮಾಡೋನು, ತನ್ನ ಸಾಮರ್ಥ್ಯದ ಸಂಕೇತವಾಗಿ ಅತ್ಯುತ್ತಮವಾದ ಒಂದು ಅಂದರೆ ಲೋಕಲ್ನ ಒಂದು ಹೋರಿನ ಬೆಳೆಸಿ ದೇವ್ರಿಗೆ ಕೊಡೋನು, ದೇವ್ರಿಗೆ ಬಿಡೋನು.
ಹೌದು ಬೀಜ.
ಅದೇನಾಗ್ತಿತ್ತು, ನೆಕ್ಸ್ಟು ಊರಿನಲ್ಲಿರೋ ಹಸುಗಳೆಲ್ಲ ಅದರಿಂದ ಗರ್ಭದಾನವಾಗಿ ಅತ್ಯುತ್ತಮವಾದ ಒಂದು ತಳಿ ಅಭಿವೃದ್ಧಿ ಆಗ್ತಿತ್ತು.
ಹೌದು.
ಈಗೂ ಬಿಡ್ತೀವಿ, ಮನೇಲಿ ಸಾಕಾಗಲ್ಲ, ಕ್ರಾಸ್ ಬ್ರೀಡ್ ಆಗ್ಬಿಟ್ಟಿದೆ, ಮಾರಕ್ಕಾಗಲ್ಲ, ರೋಡಿಗೆ ಬಿಟ್ಬಿಡು. ಏ ನಾನು ದೇವರಿಗೆ ಅದನ್ನು ಏನೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವರ ಹೆಸರಲ್ಲಿ ಬಿಟ್ಬಿಡೋದು.
ಹೌದು ಹೌದು.
ದಾನ ಇನ್ನೊಬ್ರಿಗೆ ಕೊಡಬೇಕಾದಾಗ, ಇನ್ನೊಬ್ರಿಗೆ ಸಹಾಯವಾಗಬೇಕಾದಾಗ it should be better. ಆದರೆ ನಾವು ಕಲ್ತಿರೋ ಬುದ್ಧಿ ಹೆಂಗೆ ಗೊತ್ತಾ, ಇವತ್ತಿಗೂ it's not about ಬರೀ ಭಾರತೀಯರು ಬೇರೆಯವರು ಅಂತಲ್ಲ, ಒಳ್ಳೇದನ್ನು ಎಕ್ಸ್ಪೋರ್ಟ್ ಮಾಡ್ತೀವಿ, ಆ ಚಾಕ್ಲು ಪಕ್ಲನ್ನ ಮನೇಲಿ ಇಟ್ಕೊಂಡು ತಿಂತೀವಿ. ಯಾಕೆ ಒಳ್ಳೇದನ್ನು ನೀನು ತಿನ್ನು?
ಅದು ಎದು ಮಿಕ್ಕಿದ್ಯಾ ಹಸು ಕೊಡು ಗೋಮಾತೆ ಅಂತ ಹೇಳುವಾಗ.
ಹೌದು
ಸರಿ, ನಿನಗೆ ಮುಖ್ಯವಾಗಿ ಅಲ್ಲಿದ್ದಿದ್ದು ಬೈ ಪ್ರಾಡಕ್ಟ್ಗೂ ರಾ ಮೆಟೀರಿಯಲ್ಗೂ ವ್ಯತ್ಯಾಸ. ನಿನಗೆ ಹಸು ತೋಟದಲ್ಲಿ ಏನು ಕಳೆ ಬೆಳೀತಿತ್ತು, that was a raw material for the cow.
ಹೌದು.
ಅದು ಹಾಕೋ ಸಗಣಿ ಏನಾಗ್ತಿತ್ತು, raw material for the crop.